sadguru ದೊರೆವುದು ದುರ್ಲಭವು, ದೊರೆತರೆ ಜನ್ಮವು ಪಾವನವು. sadguru ದೊರೆಯುವುದು ದುರ್ಲಭವು, ದೊರೆತರೆ ಜನ್ಮವು ಪಾವನವು. ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಾಮಯ.
Jai Sadananda. If you have not yet subscribed to our YouTube channel, kindly do it at the earliest.
Jai Baba, Jai Sadananda. ನನ್ನ ಹೆಸರು ಮಹಾಲಕ್ಷ್ಮಿ. ಇವರು ನಮ್ಮ ಮನೆಯವರು. ನಮಗೆ 1999 ಮೇ 1, 2 ನಮ್ಮ ಮದುವೆ ಆಯಿತು. ಮದುವೆ ಆಗೋಕ್ಕೆ ಮುಂಚೆಯಿಂದನೂ ನಮ್ಮ ಮನೆಯವರು ಆ ಬಾಬಾ ಅವ್ರ ಆಶ್ರಮಕ್ಕೆ ಹೋಗ್ತಾಯಿದ್ರು. ಆಮೇಲೆ ನಮ್ಮ ಮದುವೆ ಆದಮೇಲೂ ನಾವು ಅವ್ರ ಜೊತೆ ಹೋಗ್ತಾಯಿದ್ವಿ. ಆದರೆ ನನಗೆ ಸುಮಾರು 1 ವರ್ಷ 2 ವರ್ಷವರೆಗೂ ಬಾಬನ ಮೇಲೆ ಯಾವುದೇ ನಂಬಿಕೆ ಆಗಲಿ ಯಾವುದೇ ಇದಾಗಲಿ ನಮಗೇನು ಅಷ್ಟೊಂದು ಏನು ಇದಾಗಲೇ ಇಲ್ಲ. ಯಾವುದೋ ಒಂದು ನಂಬಿಕೆ ಇಲ್ದಿರನೇ ನಾನು ಸುಮ್ಮನೆ ಏನೋ ಹೋಗ್ತಾಯಿದ್ದೆ ಬರ್ತಾಯಿದ್ದೆ ಅಷ್ಟೇ. ಅಷ್ಟು ಎಷ್ಟು ವರ್ಷ ಆದರೂ ನನಗೆ ಅದ್ರ ಮೇಲೆ ನಂಬಿಕೆನೇ ಬಂದಿರಲಿಲ್ಲ. ಒಂದು ಸರಿ ಆಶ್ರಮದಲ್ಲಿ ಗುರುಪೌರ್ಣಮಿ ಇತ್ತು. ಗುರುಪೌರ್ಣಿಮದಲ್ಲಿ ಎಲ್ಲರೂ ಮಕ್ಕಳಾಗದೇ ಇದ್ದವರು ಯಾರಾದರೂ ಇದ್ದರೆ ಬಂದು ತೊಟ್ಲಲ್ಲಿ ತೆಂಗಿನಕಾಯಿ ಹಾಕಿ ಪೂಜೆ ಮಾಡಿ ತೊಗೊಂಡೋಗಿ ಮನೇಲಿ ಇಟ್ಟು ಪೂಜೆ ಮಾಡಿರಿ ಅಂತ ಹೇಳಿದ್ರು. ಆವಾಗ ಇದು ಗಿರ್ಜಾರಾವ್ ಅನ್ನೋರು ನಮಗೆ ಅದು ತೊಟ್ಲಲ್ಲಿ ತೆಂಗಿನಕಾಯಿ ಇಟ್ಟು ಪೂಜೆ ಮಾಡಿ ಎಲ್ಲ ಒಳ್ಳೆಯದಾಗುತ್ತೆ ಅಂತ ಕೊಟ್ಟರು. ಆಮೇಲೆ ಅದೊಂದು ವಾರ ಆದಮೇಲೆ ಒಂದು ಸ್ವಲ್ಪ ಭಸ್ಮ ಕೊಟ್ಟರು. ಅವರೇ ಕರೆದು ಭಸ್ಮ ಕೊಟ್ಟು ಅದರಲ್ಲಿ ನಮಗೊಂದು ಸ್ಫಟಿಕ ಲಿಂಗ ಸಿಕ್ತು. ಅದನ್ನು ತಗೊಂಬಂದಿಟ್ಟು ಮನೇಲಿ ಪೂಜೆ ಮಾಡ್ತಾಯಿದ್ವಿ. ಪೂಜೆ ಮಾಡಿ ಒಂದು ಸ್ವಲ್ಪ ಸುಮಾರು ದಿವಸ ಆದಮೇಲೆ ನಾನು ಪ್ರೆಗ್ನೆನ್ಸಿ ಆದೆ. ಪ್ರೆಗ್ನೆನ್ಸಿ ಆಗಿ 2 ತಿಂಗಳು ಆಗಿತ್ತು. 2 ತಿಂಗಳಾದಮೇಲೆ ನಮ್ಮ ಮನೆಯವರು ನಾವು ಇಬ್ಬರು ಮನೆಯಿಂದ ಅಂಗಡಿಗೆ ಹೋಗ್ತಾಯಿದ್ವಿ. ಅಂಗಡಿಗೆ ಹೋಗ್ಬೇಕಾದ್ರೆ ಒಂದು ದೊಡ್ಡ ಗೂಳಿ ಅಟ್ಟಿಸ್ಕೊಂಬಂತು ನಮ್ಮಿಬ್ಬರನ್ನ. ಆ ಅಟ್ಟಿಸ್ಕೊಂಬಂದಾಗ ಆ ದೊಡ್ಡ ಗೂಳಿ ನೋಡಿ ನಂಗೆ ತುಂಬ ಹೆದರಿಕೆ ಆಗಿ ಅದೇನಾಯಿತು ಅಂತ ಗೊತ್ತಿಲ್ಲ, ಅದು ಅವತ್ತಿನ ದಿವಸನೇ ನನಗೆ ಅಬಾಷನ್ ಆಯಿತು. ಅಬಾಷನ್ ಆದಾಗ ನಾನು ತುಂಬ ಅತ್ತೆ, ಏನಪ್ಪ ಇಷ್ಟು ವರ್ಷ ಆದಮೇಲೆ ಹಿಂಗೆ ಪ್ರೆಗ್ನೆನ್ಸಿ ಆಗಿದೆ, ಆದರೂ ಈ ಥರ ಹಿಂಗೆ ಅಬಾಷನ್ ಆಯ್ತಲ್ಲ ಅಂತ ನಂಗೆ ತುಂಬ ಮನ್ಸಿಗೆ ಬೇಜಾರಾಗಿ ಆವತ್ತು ಮಾರನೆಗೆ ನನಗೆ ಜಾಸ್ತಿ ಅಳು ತಡ್ಕೊಳಕ್ಕಾಗ್ದಿರ ನಮ್ಮ ತಾಯಿ ಮನೆಗೆ ಊರಿಗೆ ಹೋದೆ. ಊರಿಗೆ ಹೋದಾಗ ಅದು 2ನೇ ದಿವಸ ಆಗಿತ್ತು ಅಬಾಷನ್ ಆಗಿ. ನೈಟು ಮಲಗಿದ್ದೆ ನಾನು. ಮಲಗಿರ್ಬೇಕಾದ್ರೆ ಬಾಬಾ ಅವರು ನಮ್ಮ ತೋಟದ ಮಧ್ಯೆ ಒಂದು ನಾಗರ ಕಲ್ಲಿದೆ, ಅಲ್ಲೊಂದು ದೊಡ್ಡ ಕಾಶಿ ಬಿಲ್ಪತ್ರೆ ಮರ ಇದೆ, ಅಲ್ಲಿ ಪಕ್ಕದಲ್ಲೇ 2 ತೆಂಗಿನ ಮರ ಇದೆ. ಆ 2 ತೆಂಗಿನ ಮರದ ಮಧ್ಯೆ ಬಾಬಾ ಅವರು ದರ್ಶನ ಕೊಟ್ಟರು ನನಗೆ. ನಾವು ಮಾಮೂಲಿ ಬುಕ್ಕಲ್ಲೆಲ್ಲ ಪವಾಡಗಳು ಕೇಳ್ತಾ ಇರ್ತೀವಿ, ಹಾಡಲ್ಲೂ ಹೇಳ್ತಾ ಇರ್ತೀವಿ. ಅದೇ ಥರ ಬಾಬಾ ಅವರು ನನಗೆ ಆ ಕನಸಲ್ಲಿ ದರ್ಶನ ಕೊಟ್ಟರು. ದರ್ಶನ ಕೊಟ್ಟಾಗ ಅದು ತೊಡೆ ಎಲ್ಲ ಬಗ್ದು ಇಷ್ಟಿಷ್ಟು ದೊಡ್ಡ ಲಿಂಗಗಳ್ನೆಲ್ಲ ಕೊಡೋ ಥರ ಬಾಬಾ ಅವರು ನಿಜವಾಗೂ ನನಗೆ ದರ್ಶನ ಕೊಟ್ಟರು. ಅದು ಬರೀ ಬುಕ್ಕಲ್ಲಿ ಓದಿದ್ವಿ ಕೇಳಿದ್ವಿ ಅಂತಲ್ಲ, ನಿಜವಾಗ್ಲೂ ನನ್ನ ಕಣ್ಣಾರೆ ನೋಡಿದ್ದು ಬಾಬಾ ಅವ್ರನ್ನ. ಅದು ದರ್ಶನ ಕೊಟ್ಟು ಆ ತೊಡೆಯಿಂದ ಲಿಂಗು ಎಲ್ಲ ತಕ್ಕೊಟ್ಟಿದ್ದು ನನಗೆ ಅವತ್ತು ನಿಜವಾಗ್ಲೂ ಆ ಕನಸಿನಲ್ಲಿ ದರ್ಶನ ಕೊಟ್ಟರು. ಅದೊಂದು ಆಶೀರ್ವಾದ ಆಯ್ತು ಅವತ್ತು. ಅದಾದಮೇಲೆ ನಮ್ಮ ತೋಟದಲ್ಲಿ ಒಂದು ನೀರು ಆನ್ ಮಾಡೋಕ್ಕೆ ಅಂತ ಎಲ್ಲರೂ ಒಂದು ಚಿಕ್ಕದು ರೂಮ್ ಮಿಷಿನ್ ಮನೆ Motor on ಮಾಡೋಕ್ಕೆ ಅಂತ ಕಟ್ಸಿರ್ತಾರಲ್ಲ, ಅಲ್ಲಿ ನಾವು ಬಾಬಾವ್ರಿಗೆ ಬಾಬಾ ಹಿಂಗೆ ಬಾಬಾರ ಹತ್ರ ಹೋಗಿ ಕೇಳ್ಕೊಂಡಂಗೆ ಒಂದು ರೂಮಲ್ಲಿ ಕುತ್ಕೊಂಡಂಗೆ ಆ ಥರ ಮತ್ತೆ ಅದು ಹಂಗೆ ಕಂಟಿನ್ಯೂ ಆಗೈತೆ.
Motor room.
ಇಲ್ಲೇನು ಬಾಬಾ ಅವರು ಲಿಂಗು ಎಲ್ಲ ತೆಗ್ದು ನಮಗೆ ದರ್ಶನ ಕೊಟ್ಟರು, ಅದಾದ ಒಂದು ಸ್ವಲ್ಪ ಹೊತ್ತಿಗೆ ಅದೇ ಕನಸು ಮುಂದುವರೆದು ಬಾಬಾ ಅವ್ರನ್ನ ಇಷ್ಟು ವರ್ಷ ಆದರೂ ನಮಗೆ ಮಕ್ಕಳಾಗಿಲ್ಲಪ್ಪ, ಈ ಥರ ಆಯಿತು ಅಂತ ನಾವು ಅವ್ರನ್ನ ಕೇಳ್ಕೊಂಡಾಗ ಪೀಠದ ಹತ್ರ ಕೂತಿದ್ದೆವು. ಅದಕ್ಕೆ ಸಾಕ್ಷಿಯಾಗಿ ಆ ಕಡೆ ಈ ಕಡೆ ಗಂಗು ತಾಯಿ ಮತ್ತು ಆಶಾ ತಾಯಿಯವರು ಇದ್ದರು. ಮತ್ತು ಸೋಮನಳ್ಳಿ ಮಂಜಣ್ಣ ಗುಂಡಣ್ಣ ಮತ್ತು ಅವ್ರು ಇನ್ನೊಬ್ಬರು ಅವ್ರ ಜೊತೆಗೆ ಯಾರೋ ಒಬ್ರು ಇದ್ದರು, ಅವ್ರ ಹೆಸರು ನನಗೆ ಸರಿಯಾಗಿ ಅಷ್ಟಾಗಿ ಗೊತ್ತಿಲ್ಲ. ಅವರು 3 ಜನ ಕೆಳಗಡೆ ಕೂತಿದ್ರು. ನಾನು ನಮ್ಮ ಮನೆಯವರು ಬಾಬಾ ಅವ್ರಿಗೆ ನಮಸ್ಕಾರ ಮಾಡ್ಕೊಂಡ್ವಿ, ಬಾಬಾ ನಮಗೆ ಮಕ್ಕಳಾಗಂಗೆ ಆಶೀರ್ವಾದ ಮಾಡು ಅಂತ. ಅವ್ರು ನಾವು ಆಶೀರ್ವಾದ ಮಾಡಿದಾಗ ನಮ್ಮ ಮನೆಯವ್ರಿಗೆ ಜೋರಾಗಿ ಬೆನ್ತಟ್ಟಿ, ನೋಡೋ ನೀವೆಲ್ಲರೂ ಸಾಕ್ಷಿ ಇದ್ದೀರಾ, ಇವನಿಗೆ ಜೋಡಿ ಆಯ್ತವೆ, ಎಲ್ಲ ಚಲೋ ಆಯ್ತದೆ ಅಂತ 3 ಸರಿ ಬೆನ್ತಟ್ಟಿದ್ರು. ಅದಾದಮೇಲೆ ನಮ್ಮ ಮನೆಯವರು ಅದೇ ರಾಯಪುರಕ್ಕೆ ಅವ್ರು ಹೇಳ್ದಂಗೆ ಒಂದು ದೊಡ್ಡ ಫೋಟೋ ಮಾಡಿಸಿ ತಗೊಂಡೋಗಿ ಅಲ್ಲಿ ಕೊಟ್ಟು ಬಂದು ಪೂಜೆ ಮಾಡಿಸ್ಕೊಂಡು ಎಲ್ಲ ಕೇಳ್ಕೊಂಬಂದಮೇಲೆ ನಮಗೆ ಒಂದು ಗಂಡು ಮಗು ಜನನ ಆಯಿತು. 2003ನೇ ಇಸ್ವಿ ಜುಲೈ 11ನೇ ತಾರೀಕು. ಅದಾದ ಎರಡನೇ ದಿವಸಕ್ಕೆ ಗುರುಪೂರ್ಣಿಮೆ ಇದ್ದಿತ್ತು. ನಮಗೆ ದತ್ತನೇ ಹುಟ್ಟು ಬಂದ ಅನ್ನೋಷ್ಟು ಖುಷಿ ಆಯಿತು. ಅಲ್ಲೂ ಒಂದು ಪವಾಡ ಆಯಿತು. ಯಾರೋ ನಿಮ್ಗೆ ಹೆಣ್ಮಗು ಆಗುತ್ತೆ ಅಂತ ನಮ್ಮ ಜೊತೆ ಬಂದಿದ್ದ ನರ್ಸವರು ಹೇಳಿದ್ರು. ಆ ನರ್ಸು ಇನ್ನೇನು ನಾನು ಹೋಗ್ತೀನಿ ಅಂತ ಹೇಳಿದಾಗ ಹೆಣ್ಮಗುನೇ ಆಗುತ್ತೆ ಅಂದಾಗ ಅಲ್ಲಿ ನಮಗೆ ಗಂಡು ಮಗು ಜನನ ಆದಾಗ ನಮಗೆ ತಡ್ಕೊಳಕ್ಕಾಗದೇ ಇರೋಷ್ಟು ಖುಷಿ ಸಂತೋಷ ಆಯಿತು. ಅದಾದಮೇಲೆ ನಮ್ಮ ಮಗಳು ಹುಟ್ಟಿದ್ಲು 3 ವರ್ಷಕ್ಕೆ. ನಮ್ಮ ಮಗಳು ಹುಟ್ಟಿದ್ಮೇಲೆ ನಮಗೆ ಎಲ್ಲನೂ ಒಳ್ಳೇದಾಯಿತು. ಅದೇ ಅವಳು ಸ್ಕೂಲ್ ಸೀಟ್ ಸಿಗದೇ ಇದ್ದಾಗ ನಾವು ಈ ಥರ ನಾನೇ ಬಾಬಾ ನೀನೇ ಏನಾದರೂ ಮಾಡಿ ಒಂದೊಂದು ಸ್ಕೂಲಲ್ಲಿ ಓದಿಸಿದ್ರೆ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ, ಅವ್ರಿಗೆ ರಜಾ ಕೊಟ್ಟಾಗ ಇವ್ರಿಗೆ ರಜಾ ಕೊಡಲ್ಲ, ಅದೇ ಅಳ್ತಾ ಇರ್ತಾರೆ ಮಕ್ಕಳು. ನನಗೆ ಅದೇ ಸ್ಕೂಲಲ್ಲೇ ಸೀಟ್ ಬೇಕು ಅಂತ ಬಾಬನ್ ಕೇಳ್ಕೊಂಡು ನಮ್ಮ ಮನೆಯವ್ರಿಗೆ 9 ದಿವಸ ಆರತಿ ಕಳಿಸ್ದೆ. ಆರತಿ ಕಳಿಸ್ದಾಗ 9ನೇ ದಿವಸಕ್ಕೆ ಕರೆಕ್ಟಾಗಿ ಆರತಿ ಮುಗಿಸ್ಕೊಂಡು ಮನೆಗೆ ಬಂದರು. 3:30ಗೆ ಅವರೇ ಫೋನ್ ಮಾಡಿ ನಿಮ್ಮ ಮಗಳಿಗೆ ಸೀಟ್ ಕನ್ಫರ್ಮ್ ಆಗಿದೆ, ಬಂದು ಅಡ್ಮಿಷನ್ ಮಾಡ್ಕೊಳ್ರಿ ಅಂದರು. ಮಾರನೆಗೆ ಗುರುವಾರದ ದಿವಸನೇ ಹೋಗಿ ಅವಳಿಗೆ ಅಡ್ಮಿಷನ್ ಮಾಡಿ ಕೊನೆಗೆ ಗುರುವಾರ ದಿವಸ ಹೋಗಿ ಆರತಿ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ನಾವು ಮದುವೆ ಆದಾಗಿಂದ ಸುಮಾರು ಮನೆಗಳ್ನ ಚೇಂಜ್ ಮಾಡ್ತಾನೇ ಇದ್ವಿ. ಮದುವೆ ಆದ ಹೊಸ್ತ್ರಲ್ಲಿ ಒಂದು ಮನೆ ಮಾಡಿದರು. ಅದಾದಮೇಲೆ ಅದು ತುಂಬ ಚಿಕ್ಕದು, ಚೆನ್ನಾಗಿರಲಿಲ್ಲ ಅಂತ ನಾವೊಂದು ಎರಡನೇ ಮನೆ ಮಾಡಿದ್ವಿ. ಎರಡನೇ ಮನೆ ಮಾಡಿದಾಗ ಅಲ್ಲಿ ಒಬ್ಬ ಬ್ರೋಕರ್ ಕಾಸು ಕೊಡಿ ಅಂತ ತುಂಬ ಡಿಮ್ಯಾಂಡ್ ಮಾಡ್ದ. ಬ್ರೋಕರ್ ತೋರಿಸಿ ಅದು ಆ ಬ್ರೋಕರ್ ಕಾಸು ನಾವು ಬಾಡಿಗೆಗೆ ಎಷ್ಟಕ್ಕೆ ಹೋಗಿರ್ತೀವೋ ಅಷ್ಟೇ ಕೊಡಬೇಕು ಅಂತ ಡಿಮ್ಯಾಂಡ್ ಮಾಡ್ತಾಯಿದ್ರು. ಅವಾಗೆಲ್ಲ ನನಗೆ ಅಷ್ಟೊಂದು ಕಾಸು ಕೊಡೋಕೆ ಆಗ್ತಾನೇ ಇರಲಿಲ್ಲ, ತುಂಬ ಹಿಂಸೆ ಆಗೋದು. ಆವಾಗ ನಾನು ಒಂದು ಸರಿ ಬಾಬನ ಕೇಳ್ಕೊಂಡೆ, ಬಾಬಾ ಇನ್ನೊಂದು ಸರಿ ನೆಕ್ಸ್ಟ್ ಏನಾರ ಮನೆ ಚೇಂಜ್ ಮಾಡ್ಬೇಕಂದ್ರೆ ನಮಗೆ ಯಾವ ಬ್ರೋಕರ್ ಕಾಸು ಇಲ್ದಂಗೆ ಯಾವುದಾದ್ರು ಒಂದು ಒಳ್ಳೆಯ ಮನೆಗಳು ಸಿಗಂಗೆ ಮಾಡಪ್ಪ ಅಂತ ಕೇಳ್ಕೊತಾ ಇದ್ದೆ. ನಾವು ಆವಾಗಿಂದ ಎರಡನೇ ಮನೆಯಿಂದ ಹಿಡಿದು ಇದುವರೆಗೂ 8 ಮನೆ ಚೇಂಜ್ ಮಾಡಿದ್ವಿ. 8 ಮನೆ ಚೇಂಜ್ ಮಾಡಿದ್ರೂ ಒಂದು ಬ್ರೋಕರ್ ಕಾಸು ಇಲ್ದಿರೇ ಹಿಂಗೆ ಏನಾದರೂ ಒಂದು ಪವಾಡದಿಂದ ಒಂದು ಒಳ್ಳೊಳ್ಳೆ ಮನೆಗಳೇ ಸಿಕ್ಕೋದು ನಾವು ಚೇಂಜ್ ಮಾಡಿದ ಮನೆಗಳೆಲ್ಲ. ಅದರಲ್ಲೆಲ್ಲ ಒಂದು 5ನೇ ಮನೆಗೆ ಹೋದಾಗ ನಾವು ಒಂದು ಫಸ್ಟ್ ಟೈಮು ಮನೆ ಲೀಸ್ಗೆ ಹಾಕ್ಸ್ಕೊಂಡ್ವಿ. ಲೀಸ್ಗೆ ಹಾಕ್ಸ್ಕೊಂಡಿದ್ದು ಮನೆ ತುಂಬ ಚೆನ್ನಾಗಿತ್ತು. ಅದು ಇವಾಗಿನ ಕಾಲಕ್ಕೆ ತಕ್ಕನಾಗೆ ಅದು ತುಂಬ ಇಷ್ಟ ಆಗಿ ಹಾಕ್ಸ್ಕೊಂಡ್ವಿ. ಅದು ನೋಡಿದ್ರೆ 4ನೇ ಫ್ಲೋರಲ್ಲಿ ಇತ್ತು ಅದು ಮನೆ. ಆ ಮನೆಗೆ ಹೋದ ದಿವಸ ಫಸ್ಟೇ ಡೇನೇ ಬಾಬಾವ್ರ ಕನಸಿಗೆ ಬಂದರು. ಅದು ಬಾಬಾವ್ರ ಕನಸಿಗೆ ಬಂದಾಗ ಆಶ್ರಮದಲ್ಲಿ ಒಂದು ಪೀಠ ಇನ್ನೂ ಅದು ಹಾಗೇ ಇರಲಿಲ್ಲ. ಅದಕ್ಕೆ ಮುಂಚೆನೇ ಸೇಮ್ ಅದೇ ಪೀಠನೇ ಬಾಬಾವ್ರು ನನ್ನ ಕನಸಲ್ಲಿ ತೋರಿಸಿದ್ರು. ಆದರೆ ನನಗೆ ಆ ಕನಸಲ್ಲಿ ಆ ಪೀಠ ಇರಲೇ ಇಲ್ಲ, ಮಾಮೂಲಿ ನೆಲದ ಸಮಕ್ಕೆ ಇತ್ತು ನಾವು ಮದುವೆ ಆದ ಹೊಸ್ತ್ರಾಗಿಂದ ಹೋದಾಗ. ಅದು ಪೀಠ ಆಗೋಕ್ಕೆ ಮುಂಚೆನೇ ಬಾಬಾ ನನಗೆ ಅದನ್ನು ಕನಸಲ್ಲಿ ತೋರಿಸಿದ್ರು. ಈ ಪೀಠ ಪೂಜೆ ಆಗಬೇಕಾದ್ರೆ ಆರತಿ ಆಗಬೇಕಾದ್ರೆ ಯಾರಿಗೂ ಏನೂ ಕಾಣಿಸಲ್ಲ ಅಂತ ಅದು ಆಮೇಲೆ ಮಾಡಿದ್ರು. ಅದಕ್ಕೆ ಮುಂಚೆನೇ ಬಾಬಾವ್ರು ನನಗೆ ಕನಸಲ್ಲಿ ತೋರಿಸಿದ್ರು. ಕನಸಲ್ಲಿ ತೋರಿಸಿದ್ದು ಅದು ಸ್ವಲ್ಪ ದಿವಸ ಆದಮೇಲೆ ಅದು ಪೀಠನೆಲ್ಲ ಮಾಡಿ ಇದು ಮಾಡಿದ್ರು. ಆ ಪೀಠದಲ್ಲಿ ಬಾಬಾವರು ಒಂದು ಪಂಚೆನ ಮೇಲಕ್ಕೆ ಹಿಂಗೆ ಹಿಡ್ಕೊಂಡು ಶಲ್ಯ ಕೈಯಲ್ಲಿ ಹಿಡ್ಕೊಂಡು ಪೇಟ ಹಾಕೊಂಡಿದ್ರು. ಅದು ಇಳಿದ್ಬಿಟ್ಟು ಸೀದಾ ಅದು ಇದರಿಂದ ಆ ಪೀಠದಿಂದ ಕೆಳಗಡೆ ಇಳಿದ್ಬಿಟ್ಟು ಬಂದರು. ಇಲ್ಲೊಂದು ಬಾಬಾ ಅವ್ರದ್ದು ತಾಯಿ ಅವ್ರನ್ನ ಗಂಗು ತಾಯಿ ಅಂತ ಅವ್ರನ್ನ ಸಾಕಿದವ್ರಂತಲ್ಲ, ಅವ್ರ ಫೋಟೋದಡಿ ನಾನು ಕೆಳಗಡೆ ಕೂತಿದ್ದೆ. ಕೂತಿದ್ದಾಗ ಅವರು ಬಂದು ನನ್ನ ತೊಡೆ ಮೇಲೆ ಮಲಗಿದ್ರು. ಬಾಬಾ, ತಾಯಿ ನನಗೆ ತುಂಬ ಕೈಕಾಲು ನೋವ್ತಾ ಇದೆ, ನನ್ನ ಕೈಕಾಲು ಒತ್ತವ ಅಂತ ಕಾಲು ಕೈಯೆಲ್ಲ ಒತ್ತಿಸ್ಕೊಂಡ್ರು. ನಾನು ನಿಜವಾಗ್ಲೂ ಆ ಬಾಬಾ ಮಲಗಿದ್ದಾಗ ನನಗೆ ಈ ಕ್ಷಣವೂ ರೋಮಾಂಚನ ಆಗುತ್ತೆ. ಆ ಕೈ ಕಾಲೆಲ್ಲ ಒತ್ತಬೇಕಾದ್ರೆ ಮೆತ್ತ ಮೆತ್ತಗೆ ಮಕ್ಕಳು ಕೈ ಕಾಲು ಒತ್ತಿದಾಗ ಎಷ್ಟು ಮೆತ್ತಗಿರುತ್ತೋ ಅಷ್ಟೂ ಮೆತ್ತಗಿತ್ತು ಬಾಬಾವ್ರ ಕೈ ಕಾಲು. ನಾನು ನಿಜವಾಗ್ಲೂ ಆ ಬಾಬಾವ್ರದ್ದು ಕೈ ಕಾಲು ಮುಟ್ಟಿ ಆ ಸ್ಪರ್ಶ ಮಾಡಿದ್ದು ಆ ಕ್ಷಣ ಈಗಲೂ ನನಗೆ ಅದೇನೋ ಒಂಥರ ಆನಂದ ಆಗುತ್ತೆ. ಈ ಕ್ಷಣಕ್ಕೂ ನನಗೆ ಅದೇನೋ ಬಾಬಾ ಈಗಲೂ ಬಂದು ತೊಡೆ ಮೇಲೆ ಮಲಗಿದವ್ರೇನೋ ಅನ್ನೋಷ್ಟಾಗುತ್ತೆ.
ಆ ಪೀಠ ಒಂದು ನನ್ನ ಕನಸಲ್ಲಿ ಮುಂಚೆನೇ ತೋರಿಸಿದ್ರು, ಆಮೇಲೆ ಅದು ಪೀಠ ಆಯಿತು. ಅಂದರೆ ಅದು ನಾವು 4ನೇ ಫ್ಲೋರಲ್ಲಿ ಮನೆ ಮಾಡಿದ್ವಿ. ಫಸ್ಟ್ ಡೇ ಹೋಗಿದ್ದಾಗೆ ಕನಸಲ್ಲಿ ತೋರಿಸಿದ್ದು. ಅಂದರೆ ನನ್ನ ಮಕ್ಳಿಗೆ ಈ ಮನೆ ಬಿಡೋವರೆಗೂ ಯಾವುದೇ ಕೈ ಕಾಲು ನೋವು ಬರಬಾರ್ದು ಅಂತ ಆ ನೋವನ್ನೆಲ್ಲ ಬಾಬಾವ್ರು ತಗೊಂಡ್ರು ಅಂತ ನನಗೆ ಆಮೇಲೆ ಅರ್ಥ ಆಯಿತು. ಅದೊಂದು ನಿಜವಾಗ್ಲೂ ಮಹಾಪವಾಡ ಅಂತ ಹೇಳ್ಬೇಕು. ಆವತ್ತು ನಮ್ಮ ಮನೆಗೆ ಬರೋರೆಲ್ಲ ನೀನು 4ನೇ ಫ್ಲೋರಲ್ಲಿದ್ದೀನಿ, ನಾವು ಯಾರೂ ನಿಮ್ಮ ಮನೆಗೆ ಬರಲ್ಲಪ್ಪ, ನಮ್ಮ ಕೈಲಿ ಹತ್ತಕ್ಕಾಗಲ್ಲ ಅನ್ನೋರು. ಆದರೆ ನಮ್ಗೆ ಒಂದು ದಿವ್ಸಕ್ಕೂ ನಮಗೇನು ಅನಿಸ್ಲಿಲ್ಲ, ಆಯಾಸ ಆಗ್ತಿರ್ಲಿಲ್ಲ. ಆ ನೋವನ್ನೆಲ್ಲ ಫಸ್ಟ್ ಡೇ ಹೋದಾಗೇ ಬಾಬಾ ಅವ್ರು ತಗೊಂಡ್ರು. ಅದಕ್ಕೆ ನನ್ನ ಕೈಯಲ್ಲಿ ಕೈ ಕಾಲು ಒತ್ತಿಸ್ಕೊಂಡ್ರು. ಅದು ಇನ್ನೂ ನೆನೆಸ್ಕೊಂಡ್ರೆ ನನಗೆ ಒಂಥರ ಮೈಯೆಲ್ಲ ರೋಮಾಂಚನ ಆಗುತ್ತೆ. ಅದಕ್ಕೆ ಬಾಬಾ ಜೈ ಬಾಬಾ ಜೈ Sadananda. ಹೀಗೆ ನಮಗೆ ಸುಮಾರು ಮಕ್ಕಳ ವಿಷಯದಲ್ಲೆಲ್ಲ ಪವಾಡ ಆಯಿತು. ಮತ್ತು ನಮ್ಮ ಮಕ್ಕಳೆಲ್ಲ ನಮ್ಮ ಮದುವೆ ಆದ ಮೊದಲನೇದು 2015 ಇಸ್ವಿಲಿ ಮೇ 1ನೇ ತಾರೀಕು 2ನೇ ತಾರೀಕು ಮದುವೆ ಆದ ವರ್ಷ ಇತ್ತು. ನಮ್ಮ ಅಣ್ಣವರೆಲ್ಲ ಟ್ರಿಪ್ ಹೋಗಿದ್ದಾಗ ನಮ್ಮ ಮಕ್ಕಳು ಜೊತೆ ನಾವು ಹೋಗೋಣ ಅಂತ ನಮ್ಮ ಮನೆಯವ್ರಿಗೆ ಸುಮಾರು ಸತಿ ಕೇಳಿಕೊಂಡೆ. ಅವ್ರು ಬೇಡ, ಇವತ್ತು ನಮ್ಮ ಮದುವೆ ಆದ ವರ್ಷ ಅವ್ರು ಹೋಗಿ ಬರಲಿ ಬೇಡ ಅಂತ ಹಠ ಮಾಡಿದ್ರು. ಹಠ ಮಾಡಿದಾಗ ನಾವೇನು ಮಾಡಿದ್ವಿ, ಬೆಳಗ್ಗೆ ಆರತಿಗೆ ಆಶ್ರಮಕ್ಕೆ ಹೋದ್ವಿ. ಆಶ್ರಮಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ನಮ್ಮ ಮನೆಯವ್ರ ಫ್ರೆಂಡ್ ಯಾರ್ದೋ ಎಂಗೇಜ್ಮೆಂಟ್ ಇತ್ತು. ಎಂಗೇಜ್ಮೆಂಟ್ ಮುಗಿಸ್ಕೊಂಡು ನಾವು ಮನೆಗೆ ಬಂದ್ವಿ. ನಮ್ಮ ಮನೆಯವ್ರ ಫ್ರೆಂಡ್ ಅವ್ರನ್ನ ಊಟಕ್ಕೆ ಕರೆದಿದ್ರು. ಊಟ ಎಲ್ಲ ಮಾಡಿ ರಾತ್ರಿ 10 ಗಂಟೆಗೆ ಅವ್ರನ್ನ ಕೆಳಗಡೆ ಬಿಡೋಕ್ಕೆ ಬಂದಾಗ ಈ ಥರ ಆಕ್ಸಿಡೆಂಟ್ ಆಗಿದೆ ಅಂತ ಫೋನ್ ಮಾಡಿದ್ರು. ಫೋನ್ ಮಾಡಿದಾಗ ನಮಗಂತೂ ಜೀವನೇ ಹೋದಂಗಾಯಿತು. ಅಲ್ಲೋಗಿ ನೋಡಿದ್ರೆ ನಮ್ಮಣ್ಣ, ನಮ್ಮ ಅತ್ತಿಗೆ, ನಮ್ಮಮ್ಮಗೆಲ್ಲ ತುಂಬಾ ಏಟಾಗಿತ್ತು. ಆದರೆ ನಮ್ಮ 4 ಮಕ್ಳಿಗೂ ಏನೂ ಆಗದಿರ ನಮ್ಮ ಅಣ್ಣನ ಮಕ್ಳಿಗೂ ನಮ್ಮ ಮಕ್ಳಿಗೂ ಬಾಬಾ ಅವ್ರು ಕಾಪಾಡಿದರು. ನಮ್ಗೆ ಅದೊಂದು ತುಂಬ ಸಂತೋಷ ಆಯಿತು. ಅದೊಂದು ದೊಡ್ಡ ಪವಾಡನೇ ಆಯಿತು. ನಿಮಗೆಲ್ಲರಿಗೂ ಆಶ್ರಮದಲ್ಲೆಲ್ಲರಿಗೂ ಹೇಳಿದ್ದೀವಿ, ನಮ್ಮ ಮನೆಯವರು ಹೇಳಿದ್ದಾರೆ. ಅದಾದಮೇಲೆ ನನಗೆ ಇನ್ನೊಂದು ಮುಖ್ಯವಾದ ಪವಾಡ ಆಗಿದ್ದು ಅಂತಂದರೆ ಅದು ಇಸ್ವಿ ನನಗೆ ನೆನಪಿಲ್ಲ. ಆದರೆ ನಮ್ಮೂರಲ್ಲಿ ಹಳ್ಳೀಲಿ ನಮ್ಮ ತಂದೆ 2 ಸತಿ ಎಲೆಕ್ಷನ್ ನಿಂತಿದ್ರು. ಎಲೆಕ್ಷನ್ ನಿಂತಿದ್ದಾಗ ನಮ್ಮೂರಲ್ಲಿ ನಮಗೆ ಜನ ಸಪೋರ್ಟ್ ಮಾಡಲಿಲ್ಲ, ಗೆಲ್ಲಿಸ್ಲಿಲ್ಲ ನಮ್ಮ ತಂದೆನ. ಲಾಸ್ಟ್ 3ನೇ ಸತಿ ಒಂದು ಸರಿ ನಮ್ಮ ಅಣ್ಣನ ಹೆಂಡ್ತಿನ ಎಲೆಕ್ಷನಿಗೆ ನಿಲ್ಲಿಸಿದ್ವಿ. ಎಲೆಕ್ಷನ್ ನಿಲ್ಲಿಸಿದಾಗ ಅವ್ರು ನಾಮಿನೇಷನ್ ಮಾಡೋಕೆ ಹೋದಾಗಿಂದನೂ ನಾನು ಬಾಬಾನ ಕೇಳ್ಕೊಂಡೆ, ಬಾಬಾ ಈ ಸತಿ ಏನಾದರೂ ಮಾಡಿ ನಮ್ಮ ಮರ್ಯಾದೆ ಹೋಗ್ಬಾರ್ದು, ನಮ್ಮ ಮನೆಗೆ ಈ ಸರಿ ಆದರೂ ಗೆಲುವು ತಂದುಕೊಡು ಅಂತ ಅವತ್ತಿಂದನೂ ಕೇಳ್ಕೊಂಡವ್ರನ್ನ. ಒಬ್ಬ ಇವತ್ತಿಂದ ಕೌಂಟಿಂಗ್ ಮುಗ್ದು ಅವ್ರು ಗೆಲ್ತಾರೆ ಅನ್ನೋ ದಿವಸದವರೆಗೂ ನಾನು ನಿಮಗೆ ನಿಂಬೆಹಣ್ಣು ಆರತಿ ಮಾಡ್ತೀನಿ, ಮನೇಲೇ ಮಾಡ್ತೀನಿ ಅಂದ್ಬಿಟ್ಟು ಮನೇಲೇ ಮಾಡಿದೆ. ಅಷ್ಟೂ ದಿವಸನೂ ಅದು ಎಷ್ಟು ದಿವಸ ಅಂತ ನನಗೆ ಸರಿಯಾಗಿ ನೆನಪಿಲ್ಲ. ನಲ್ಲಿ ಕೌಂಟಿಂಗ್ ಮುಗಿಯೋವರೆಗೂ ಅವ್ರು ರಿಸಲ್ಟ್ ಬರೋವರೆಗೂ ನಿಂಗೆ ನಿಂಬೆಹಣ್ಣು ಆರತಿ ಹಚ್ತೀನಿ ಅಂತ ನಾಮಿನೇಷನ್ ಮಾಡಿದ ದಿವಸದಿಂದನೂ ರಿಸಲ್ಟ್ ಬರೋವರೆಗೂ ಆರತಿ ಮಾಡಿದೆ. ಕೊನೆಯ ದಿವಸ ನಾನು ನಮ್ಮ ಅಕ್ಕನ ಮಗಳಿಗೆ ಡಿಲಿವರಿ ಆಗಿತ್ತು. ನಾನು ಹೆಬ್ಬಾಳದಲ್ಲೇ ಇದ್ದೆ, ಆ ಬಾಬಾರ ಆಶ್ರಮಕ್ಕೆ ಹತ್ರ ಇತ್ತು.
ಲಾಸ್ಟ್ನೇ ದಿನ ನಾನು ಆಶ್ರಮಕ್ಕೆ ಆರತಿ ಮಾಡೋಣ ಅಂತ ಹೋದೆ. ಹೋಗಿ ಆರತಿ ಮಾಡೋಕ್ಕೆಲ್ಲ ರೆಡಿ ಮಾಡಿದೆ, ಆಶ್ರಮ ಎಲ್ಲ ಒರೆಸ್ದೆ, ಗುಡಿಸ್ದೆ. 7 ಗಂಟೆಗೆ ಹೋಗಿ ಅಷ್ಟೆಲ್ಲ ಮಾಡಿ ಒರೆಸಿ ಗುಡಿಸಿ ನಾನು ಆರತಿಗೆ 8 ಗಂಟೆ 8:30ಗೇನೋ ಆರತಿ ಇತ್ತು. ಅಷ್ಟೊತ್ತಿಗೆಲ್ಲ ಕೈ ಕಾಲು ತೊಳ್ಕೊಂಡು ಮತ್ತೆ ಆರತಿಗೆ ರೆಡಿಯಾಗಿ ನಿಂಬೆಹಣ್ಣು ದೀಪ ಹಚ್ಕೊಂಡು ರೆಡಿಯಾಗಿ ಹೋದೆ. ಅಷ್ಟರಲ್ಲಿ ಶಿವು ಆರತಿ ಆಗೋಗಿತ್ತು. ನಾನು ಇಷ್ಟೆಲ್ಲ ಕ್ಲೀನ್ ಮಾಡ್ಕೊಂಡು ಹೋಗೋಷ್ಟರಲ್ಲಿ ಸರಿ ಶಿವು ಅವರು ಅಂತ ಒಬ್ರು ಇದ್ದಾರೆ. ಆ ಶಿವು ಏನು ಮಾಡ್ದ, ಆಂಟಿ ಅದು ಆರತಿ ಆಗೋಯ್ತು ಬಿಡಿ ಪರವಾಗಿಲ್ಲ, ಇವರು ಜಯಣ್ಣ ಅವ್ರ ಮಿಸ್ಸಸ್ ಬರ್ತಾಯಿದ್ದಾರೆ, ನೀವು ಅವರು ಸೇರ್ಕೊಂಡು ಅವ್ರಿಗೂ ಆರತಿ ಸಿಗ್ದಂಗೆ ಆಗುತ್ತೆ, ನೀವು ನಿಂಬೆಹಣ್ಣು ಆರತಿ ಮಾಡಿ ಆಂಟಿ ಅಂತಂದರು. ಸರಿ ಅಂದ್ಬಿಟ್ಟು ಒಂದು 10 ನಿಮಿಷ ವೆಯ್ಟ್ ಮಾಡಿದ್ವಿ. ಜಯಣ್ಣ ಅವ್ರ ಮಿಸ್ಸಸ್ ಬಂದರು, ನಾವು ಅವರಿಬ್ಬರು ಸೇರಿಕೊಂಡು ನಿಂಬೆಹಣ್ಣು ಆರತಿ ಮಾಡಿದ್ವಿ. ನಿಂಬೆಹಣ್ಣು ಆರತಿ ಎಲ್ಲ ಮುಗಿಸ್ಕೊಂಡು ನಾನು ಕೌಂಟಿಂಗ್ ಜಾಗಕ್ಕೆ ಯಲಹಂಕಕ್ಕೆ ಹೋದೆ. ಯಲಹಂಕಕ್ಕೆ ಹೋದಾಗ ನಮ್ಮದು ಕೌಂಟಿಂಗ್ ಮುಗಿಯೋಷ್ಟರಲ್ಲಿ 5, 5:30, 6 ಗಂಟೆ ಆಯಿತು. ಅಲ್ಲಿ ನಮ್ಮ ಅತ್ತಿಗೆಗೆ ಸೋತಿದ್ದಾರೆ ಅಂತ ಅನೌನ್ಸ್ ಮಾಡಿದ್ರು. ನನಗೆ ತುಂಬ ಬೇಜಾರಾಯಿತು. ಬಾಬಾ, ನಾನು ಬೆಳಗಿಂದ ಇಷ್ಟೆಲ್ಲ ಸೇವೆ ಮಾಡಿ ನಿನ್ನ ಆಶ್ರಮದಲ್ಲಿ ಇಷ್ಟೊಂದು ನಿಂಬೆಹಣ್ಣು ದೀಪ ಹಚ್ಚಿ ಇಷ್ಟೆಲ್ಲ ಕೇಳ್ಕೊಂಡಿದ್ದೀನಿ, ಅಲ್ಲಿ ನೋಡಿದ್ರೆ ಈ ಥರ ರಿಸಲ್ಟ್ ಬಂತು. ನಾನು ಎಷ್ಟು ಕೇಳ್ಕೊಂಡ್ರು ನೀನು ನನ್ನ ಕಡೆ ಏನೂ ದಯೆ ತೋರಿಸ್ಲಿಲ್ಲ. ಇಷ್ಟು ದಿವಸ ನಾನು ಏನು ಕೇಳ್ಕೊಂಡ್ರು ಇಲ್ಲ ಅಂದೆ ಎಲ್ಲನೂ ಕೊಟ್ಟಿದ್ದೀರ, ಇವತ್ತು ನೀನು ಹಿಂಗೆ ಮಾಡ್ದಲ್ಲ ಬೇಜಾರಾಯಿತು ಅಂತ ನಾನು ಮನೆಗೆ ಹೋಗಿ ತುಂಬ ಸುಮಾರು ಒಂದು 3 ಅವರ್ ಅತ್ತಿದ್ದೀನಿ. ನನಗೇನು ಮಾಡ್ತೀಯೋ ಗೊತ್ತಿಲ್ಲ, ನನಗೆ ಏನಾದರೂ ಒಂದು ಒಳ್ಳೆ ನ್ಯೂಸ್ ಬರಬೇಕು, ನೀನು ಅದು ಯಾವ ಕಡೆಯಿಂದ ಹೆಂಗೆ ಬರುತ್ತೋ ಗೊತ್ತಿಲ್ಲ, ನನಗೂ ಒಟ್ನಾಗ ಒಳ್ಳೆ ನ್ಯೂಸ್ ಬರಬೇಕು, ನೀನೇನಾದರೂ ಪವಾಡ ಮಾಡು ಅಂತ ಅಳ್ತಾನೆ ಮಲಗಿದ್ದೆ ನಾನು. ಅಳ್ತಾ ಮಲಗಿದಾಗ ಸುಮಾರು ರಾತ್ರಿ 10 ಗಂಟೆ 10:30 ಆಗಿತ್ತು. ಆವಾಗ ಯಲಹಂಕ ಕೌಂಟಿಂಗ್ ಆಫೀಸಿಂದನೇ ಅವರು ಫೋನ್ ಮಾಡಿ ಕರೆದ್ರು, ಇಲ್ಲ ನಿಮ್ಮ ಮನೆಯವ್ರು ಈ ಥರ, ನಮ್ಮ ಅಣ್ಣನಿಗೆ ಫೋನ್ ಮಾಡಿದರು, ನಿಮ್ಮ ಮನೆಯವ್ರು ಈ ಥರ ವಿನ್ ಆಗಿದ್ದಾರೆ, ಬಂದು ನೀವು ಆ ಪತ್ರಕ್ಕೆ ಸೈನ್ ಹಾಕ್ಬಿಟ್ಟು ಹೋಗಿ ಅಂತ. ಅಲ್ಲಿ ಹೆಂಗಾಗಿದೆ ಅಂತಂದರೆ ಅದು ಆಗಿರೋದೇ ಆಶ್ಚರ್ಯ. ನಾನು ಇಷ್ಟು ಸೇವೆ ಮಾಡಿದ್ದೀನಿ ಬಾಬಂಗೆ, ಅವರು ನಮ್ಮ ಕೈ ಬಿಡಲಿಲ್ಲ ಅನ್ನೋದಕ್ಕೆ ಇದೇ ಸಾಕ್ಷಿ. ಅಲ್ಲಿ ಹಳ್ಳಿಗಳ ಕಡೆ ಎಲ್ಲ ABC ಅಂತ 3 ಜಾತಿ ವಯಸ್ಸು ಇದು ಮಾಡಿರ್ತಾರೆ. ಅಲ್ಲಿ ನಮ್ಮದು ಎ ಗ್ರೂಪಲ್ಲಿ ಆಪೋಸಿಟ್ ನಿಂತಿರೋದ್ರಲ್ಲಿ ಜೆಂಟ್ಸ್ ಒಬ್ರು ಗೆದ್ದಿದ್ರು, ಲೇಡೀಸ್ ಆಗಿ ಇವ್ರಿಗೆ ಸೋತಿದ್ರು. ಅಲ್ಲಿ ಇನ್ನೆರಡು ಗ್ರೂಪಲ್ಲಿ ಅವ್ರದ್ದು ಕೌಂಟಿಂಗ್ ಎಲ್ಲ ಕಮ್ಮಿ ಇತ್ತು. ಕೌಂಟಿಂಗಲ್ಲಿ ಎರಡನೇ ಕೌಂಟಿಂಗ್ ಇವ್ರದ್ದೇ ಹೈಯೆಸ್ಟ್ ಇದ್ದಿದ್ದು, 550ಏನೋ ಬಂದಿತ್ತು. ಅದರಲ್ಲಿ ಇವರೇ ವಿನ್ ಮಾಡಬೇಕು ಅಂತ ಅವರೆಲ್ಲ ಅಲ್ಲೆಲ್ಲ ಅಧಿಕಾರಿಗಳೆಲ್ಲ ಮಾತಾಡಿಕೊಂಡು ಇವರು ಹೈಯೆಸ್ಟ್ ಓಟ್ ಇರೋದ್ರಿಂದ ಇವ್ರಿಗೆ ಕೊಡೋಣ, ಅವ್ರು ಬೇರೆಯವ್ರದ್ದೆಲ್ಲ ಬರೀ 80-90 ಇದ್ದಿರೋದ್ರಿಂದ ಅವ್ರಿಗೆ ಕೊಡೋಕ್ಕಾಗಲ್ಲ ಅಂತ ಮಾತಾಡಿಕೊಂಡು ಅಲ್ಲಿ ಬಾಬಾ ಅವರೇ ಪವಾಡ ನಡೆಸಿದ್ದಾರೆ. ಅಲ್ಲಿ ಆವಾಗ ಅಷ್ಟೊತ್ತಲ್ಲಿ ಹೋಗಿ ನಾವು ಗೆದ್ದಿದ್ದಾರೆ ಅಂತ ಅದನ್ನು ಪತ್ರ ಸ್ವೀಕರಿಸ್ಕೊಂಡು ಬಂದ್ವಿ. ಆಗ ಬಾಬಾ ಕೊನೆಗೂ ನನ್ನ ಕೈ ಬಿಡಲಿಲ್ಲಲ್ಲ ಅಂತ ನನಗೆ ಅದೊಂದು ತುಂಬ ಸಂತೋಷ ಆಯಿತು. ಬಾಬಾವ್ರು ಇದುವರೆಗೂ ನಾವು ಕೇಳ್ಕೊಂಡಿದ್ದು ಏನೂ ಇಲ್ಲ ಅಂದು ಕೊಟ್ಟವ್ರೆ. ಜನ ಎಲ್ಲ ನಮ್ಮ ಅಂಗಡಿ ನೋಡಿ, ಅಂಗಡೀಲಿ ಸಾಮಾನು ಏನೂ ಇಲ್ಲ, ಏನೂ ಇಲ್ದಿರನೇ ಇವ್ರು ಹೆಂಗೆ ಇಷ್ಟೆಲ್ಲ ವ್ಯವಹಾರ ಮಾಡ್ತಾರೆ, ಹಿಂಗೆಲ್ಲ ಒಳ್ಳೊಳ್ಳೆ ಸ್ಕೂಲಲ್ಲಿ ಮಕ್ಕಳನ್ನ ಓದಿಸ್ತಾರೆ ಅಂತ. ಅದಕ್ಕೆ ಬಾಬಾರ ಆಶೀರ್ವಾದನೇ ಕಾರಣ. ನಾವು ಎಲ್ಲರೂ ಮಾತಾಡ್ಕೊತಾರೆ, ಇವ್ರು ಹೆಂಗೆ ಸಂಪಾದನೆ ಮಾಡ್ತಾರೆ, ಏನು ಮಾಡ್ತಾರೆ, ಅಂಗಡೀಲಿ ಏನೂ ಐಟಮ್ ಇಲ್ಲ, ಹೆಂಗೆ ವ್ಯಾಪಾರ ಮಾಡ್ತಾರೆ, ಅದು ಏನಂತ ಗೊತ್ತಿಲ್ಲ. ಬಾಬನ ಪವಾಡದಿಂದನೇ ಎಲ್ಲ ಆಗ್ತಾಯಿದೆ. ನಮಗೆ ಅವರ ಆಶೀರ್ವಾದ. ನಮ್ಗೆ ಆದಷ್ಟು ಬೇಗ ಒಂದು ಸ್ವಂತ ಮನೆ ಮಾಡಿಕೊಡಪ್ಪ ಅಂತ. ಜೈ ಬಾಬಾ, ಜೈ Sadanand.
ಶಿವಾಯ ಶಿವಬಾಲಯೋಗೇಂದ್ರಾಯ ಪರಬ್ರಹ್ಮಣಾಯ ಓಂ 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 ಶಿವಾಯ ಓಂ ಶಿವಾಯ ಓಂ ಶಿವಾಯ ಓಂ ಶಿವಾಯ.